ನಮಸ್ಕಾರ ಸ್ನೇಹಿತರೆ, ಚಲನೆಯೇ ಆರೋಗ್ಯ, ಜಡತ್ವವೇ ಅನಾರೋಗ್ಯ ಎಂಬ ಮಾತಿದೆ. ಹೆಚ್ಚು ಸಮಯ ಒಂದೇ ಕಡೆ ಕುಳಿತಿರುವುದು ಅನಾರೋಗ್ಯಕ್ಕೆ ಆಹ್ವಾನ ಕೊಟ್ಟಂತೆ. ಇಂದು ವ್ಯಾಯಾಮ ಎಲ್ಲರ ಜೀವನದ ಒಂದು ಅವಿಭಾಜ್ಯ ಅಂಗವಾಗಿದೆ. ವ್ಯಾಯಾಮ ಮಾಡಲು ಕಷ್ಟವೆನಿಸಿದರೆ ದಿನಕ್ಕೆ 10,000 ಹೆಜ್ಜೆಗಳನ್ನಷ್ಟಾದರೂ ನಡೆಯಿರಿ ಎಂದು ತಜ್ಞ ವೈದ್ಯರ ಅಭಿಪ್ರಾಯ. ಮನಸ್ಸಿದ್ದರೆ ಮಾರ್ಗ ಎಂಬಂತೆ ಈ 10,000 ಹೆಜ್ಜೆಗಳನ್ನು ನಡೆಯಲು ನಾವು ಹಲವಾರು ಮಾರ್ಗಗಳನ್ನು ರೂಢಿಸ್ಕೋಬೋದು. ಉದಾಹರಣೆಗೆ, ನೀವು ಮನೆಯಲ್ಲೇ ಇರುವವರಾದರೆ 40 ನಿಮಿಷಕ್ಕಿಂತ ಹೆಚ್ಚು ಸಮಯ ಒಂದೇ ಕಡೆ ಕುಳಿತಿರಬಾರದು. ಮನೆಗೆ ಅಗತ್ಯವಾದ ಹಾಲು, ಮೊಸರು, ಹಣ್ಣು, ದಿನಸಿ ಸಾಮಗ್ರಿಗಳನ್ನು ಹತ್ತಿರವಿರುವ ಅಂಗಡಿಯಲ್ಲೇ ಖರೀದಿಸಿ ತರುವ ಅಭ್ಯಾಸ ರೂಢಿಸಿಕೊಳ್ಳಿ. ಸಣ್ಣ ಪುಟ್ಟ ಕೆಲಸಗಳಿಗೆ ವಾಹನಗಳನ್ನು ಬಳಸುವುದು ಬೇಡ. ಇನ್ನು ನೀವು ಉದ್ಯೋಗಸ್ಥರಾದರೆ ಕಚೇರಿಯ ವೇಳೆಯಲ್ಲಿ ಅಲ್ಪ ಸಮಯದಲ್ಲಿ ಅಲ್ಲಲ್ಲೇ ಓಡಾಡುವುದನ್ನು ರೂಢಿಸಿಕೊಳ್ಳುವುದು. ಮನೆಗೆ ಮೆಟ್ಟಿಲುಗಳು ಇರುವುದಾದರೆ 4-5 ಬಾರಿ ಮೆಟ್ಟಿಲುಗಳನ್ನು ಹತ್ತು ಇಳಿಯುವ ಅಭ್ಯಾಸ ರೂಢಿಸಿಕೊಳ್ಳಿ. ಬೆಳಗಿನ ತಿಂಡಿ, ಮಧ್ಯಾಹ್ನದ ಊಟ, ರಾತ್ರಿಯ ಊಟದ ನಂತರ 10 ನಿಮಿಷದ ನಡಿಗೆಯನ್ನು ರೂಢಿಸಿಕೊಳ್ಳಿ. ಇನ್ನು ಮನೆಯವರೊಂದಿಗೆ ಅಥವಾ ಆತ್ಮೀಯರೊಂದಿಗೆ ಮೊಬೈಲ್ನಲ್ಲಿ ಮಾತನಾಡುವಾಗ ನಡೆದಾಡಿಕೊಂಡೇ ಮಾತನಾಡುವ ಅಭ್ಯಾಸ ರೂಢಿಸಿಕೊಳ್ಳಿ. ಬೆಳಗಿನ ನಡಿಗೆ, ಸಂಜೆಯ ನಡಿಗೆ ಜೊತೆಗೆ ಕೊಂಚ ಆಹಾರ ಕ್ರಮದಲ್ಲಿ ಕಾಳಜಿ ವಹಿಸಿದರೆ ಹಲವಾರು ರೋಗಗಳಿಂದ ನಾವು ದೂರವಿರಬಹುದು. ಏನಂತೀರಿ ಸ್ನೇಹಿತರೆ? ಧನ್ಯವಾದಗಳು.